ಮಳವಳ್ಳಿ ಪಟ್ಟಣ ಮೂರನೇ ಬ್ಲಾಕ್ ಬಳಕೆದಾರರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಹಾಫೀಜ್ ಅಹಮದ್, ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷ ಅವಿರೋಧವಾಗಿ ಆಯ್ಕೆಯಾದರು. ಕಳೆದ ಏಪ್ರಿಲ್ 25ರಂದು ನಡೆದ ಚುನಾವಣೆಯಲ್ಲಿ ನಿರ್ದೇಶಕರ ಆಯ್ಕೆಯಾಗಿದ್ದು, ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಒಂಬತ್ತು ನಿರ್ದೇಶಕರ ಪೈಕಿ ಅಧ್ಯಕ್ಷ ಸ್ಥಾನಕ್ಕೆ ಹಾಫೀಜ್ ಅಹಮದ್, ಉಪಾಧ್ಯಕ್ಷ ಸ್ಥಾನಕ್ಕೆ ಜಾಕೀರ್ ಪಾಷ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ನೂತನ ಅಧ್ಯಕ್ಷರಾಗಿ ಹಾಫೀಜ್ ಅಹಮದ್ ಹಾಗೂ ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸುಜಾತ ಘೋಷಿಸಿದರು. ಈ ವೇಳೆ ನೂತನ ಅಧ್ಯಕ್ಷ ಹಾಫೀಜ್ ಅಹಮದ್ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ಎಲ್ಲರಿಗೂ ಧನ್ಯವಾದಗಳು. ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು. ಇದೇ ವೇಳೆ ಜಂಜಂ ಮಾತನಾಡಿ, ಶಾಸಕ ನರೇಂದ್ರಸ್ವಾಮಿ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆದು ಸಂಘದ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಶ್ರಮಿಸಬೇಕು, ನಮ್ಮ ಸಹಕಾರವೂ ಇರುತ್ತದೆ ಎಂದರು. ಕಾರ್ಯಕ್ರಮ ಮಾಜಿ ಪುರಸಭಾಧ್ಯಕ್ಷ ಅಯೂಬ್ ಪಾಷ, ಅಜೀಜ್ ಪಾಷ ಅಲಿಯಾಸ್ ಜಂ ಜಂ, ಆಫ್ತಾಫ್ ಆಸೀಂ, ಆಜಂ ಪಾಷ, ಯತೇಶಂ ಪಾಷ, ಜಾಯಿದ್ ಪಾಷ, ಯತೇಶಂ ಅಹಮದ್, ಇನಾಯತ್ ಪಾಷ ಸೇರಿದಂತೆ ಹಲವರು ಇದ್ದರು.
ಅಹಮದ್ ಬಂದು ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷರವರು ಉಪಾಧ್ಯಕ್ಷರಾಗಿ ನಾಮಪತ್ರ ಸಲ್ಲಿಸಿದರು. ಅವಿರೋಧವಾಗಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣದ ಸಂಘದ ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅಧಿಕಾರಾವಧಿಗೆ ಅಧ್ಯಕ್ಷರಾಗಿ ಹಫೀಜ್ ಅಹಮದ್ ಮತ್ತೆ ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ನಾನು
ನಡೆದಂಥ ಆಡಳಿತ ಎಲ್ಲನ ಧಿಕ್ಕರಿಸಿ ನಮ್ಮ ಅಯೂಬ್ ಪಾಷಾ, ಅಜೀಜ್, ಆದಮ್ ಪಾಷಾ ನಾವೆಲ್ಲ ಸೇರಿ ಒಂದು ತೀರ್ಮಾನಕ್ಕೆ ಬಂದು ಈ ದುರಾಡಳಿತನ ದೂರ ಮಾಡಬೇಕು, ಹೊಸದಾಗಿ ಅಭಿವೃದ್ಧಿ ಮಾಡುವ ರೀತಿ ನಡೆಯಲ್ಲಿ ನಡಿಬೇಕು ಅಂತ ಹೊಸ ಒಂದು ಸದಸ್ಯರನ್ನ ಆಯ್ಕೆ ಮಾಡಿ ಊರಿನವರೆಲ್ಲ ಸೇರಿ ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಹೊಸ ಒಂದು ಟೀಮ್ ಬಂದಿದೆ. ಈ ಟೀಮ್ನೆಲ್ಲ ಜೊತೆಯಲ್ಲಿ ತಗೊಂಡು ಎಲ್ಲ ಸಹಕಾರ ಕೊಟ್ಟು ಈ ಸೊಸೈಟಿಯ ಅಭಿವೃದ್ಧಿ ಕಡೆಗೆ ಮೊತ್ತವನ್ನು ಹಾಕ್ತೀವಿ. ಎಲ್ಲರ ಸಹಕಾರ ಇದು ಕೊಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಅಜಿತ್ ಅಹಮದ್ ಬಂದು ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷರವರು ಉಪಾಧ್ಯಕ್ಷರಾಗಿ ನಾಮಪತ್ರ ಸಲ್ಲಿಸಿದರು. ಅವಿರೋಧವಾಗಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣದ ಸಂಘದ ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅಧಿಕಾರಾವಧಿಗೆ ಅಧ್ಯಕ್ಷರಾಗಿ ಹಫೀಜ್ ಅಹಮದ್ ಮತ್ತೆ ಉಪಾಧ್ಯಕ್ಷರಾಗಿ ಜಾಕೀರ್ ಪಾಷರವರು.